ನಮಸ್ಕಾರಪ್ಪ ಎಲ್ಲ ಮಂದಿಗೆ. ನಾವು ಇವತ್ತು ಹುಬ್ಬಳ್ಳಿಯಾಗದೀವಿ. ಹುಬ್ಬಳ್ಳಿಯಲ್ಲಿ ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆ ಅಂತ ಹೇಳ್ಬೋದು ರೋಹಿತ್ ಅವರು ನಮ್ಮ ಹುಬ್ಬಳ್ಳಿಗೆ ಬಂದಿದ್ದಾರೆ. ಅವರ ಸಿನಿಮಾ ಪ್ರಚಾರಕ್ಕಾಗಿ ಅವ್ರು ಏನ್ ಮಾತಾಡ್ತಾರ, ಏನ್ ಹೇಳ್ತಾರ ಅಂತ ಕೇಳೋಣ ಬನ್ನಿ. ನಮಸ್ತೆ ಸರ್.
ನಮಸ್ತೆ.
ಸರ್, ಹೇಗೆ ಅನಿಸ್ತಾ ಇದೆ ನಮ್ಮ ಹುಬ್ಬಳ್ಳಿಗೆ ಬಂದು?
ಹುಬ್ಬಳ್ಳಿ ನನ್ನ ಮನೆ ಇದ್ದಂಗೆ.
ಹಾ.
ಸೊ ಇವತ್ತು ಹುಬ್ಬಳ್ಳಿ ಮತ್ತೆ ಧಾರವಾಡ ಜನತೆ ಬಹಳ ಪ್ರೀತಿಯಿಂದ ನಮ್ಮನ್ನ ಬರಮಾಡ್ಕೊಂಡ್ರು. ಸೊ ಅವರೆಲ್ಲರಿಗೂ ಮೊದಲನೇದಾಗಿ ನನ್ನ ಹೃದಯಪೂರ್ವಕ ನಮನಗಳು. ಚೆನ್ನಾಗಿ ಅನಿಸ್ತಾ ಇದೆ, ಮನೆಗೆ ಬಂದಂಗೆ ಅನಿಸ್ತಾ ಇದೆ ಸರ್.
ಎಸ್, ನಿಮ್ಮ ಸಿನಿಮಾ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳ್ಬೋದಾ? ಏನಿದೆ ನಿಮ್ಮ ಸಿನಿಮಾ ಬಗ್ಗೆ, ಯಾಕೆ ನಮ್ಮ ಪ್ರೇಕ್ಷಕರು ಬಂದು ನಿಮ್ಮ ಸಿನಿಮಾ ನೋಡ್ಬೇಕಂತ?
ರಕ್ತಾಕ್ಷ ಸಿನಿಮಾ ಇದು. ಇದೇ ಈ ಸಿನಿಮಾ ಜಾನರ್ ಬಂದ್ಬಿಟ್ಟು ಥ್ರಿಲ್ಲರ್ ಮತ್ತು ಆಕ್ಷನ್. ಒಂದೊಳ್ಳೆ ಥ್ರಿಲ್ಲರ್ ಮತ್ತು ಆಕ್ಷನ್ ಲವರ್ಸ್ಗೆ ಇದೊಂದು ಮಸ್ಟ್ ವಾಚ್ ಸಿನಿಮಾ. ನಮ್ದು ಏನಂದ್ರೆ ಈ ಸಿನಿಮಾದಲ್ಲಿ ನಾವು ಫಾಸ್ಟ್ ಪೇಸ್ ಸಿನಿಮಾ ಇದು, ತುಂಬಾ ಸ್ಪೀಡ್ ಆಗಿ ಸಿನಿಮಾ ಹೋಗುತ್ತೆ. ಒಂದು ಸ್ಕ್ರೀನ್ ಪ್ಲೇ ಅಲ್ಲೂ ಕೂಡ ನಾವು ಒಂದು ಬಹಳಷ್ಟು ವೈವಿಧ್ಯತೆಯನ್ನು ಇದರಲ್ಲಿ ಕಾಣ್ಬೋದು. ಮತ್ತೆ ಇದರಲ್ಲಿ ಪ್ರಮೋದ್ ಶೆಟ್ಟಿ ಅವರು ವಿಲನ್ ಆಗಿ ಆಕ್ಟ್ ಮಾಡಿದ್ದಾರೆ. ಅವ್ರದ್ದು ನಂದು ಫೈಟ್ ಮಾತ್ರ ಜಬರ್ದಸ್ತ್ ಆಗಿದೆ. ನಮ್ಮ ಮಂದಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅನ್ನೋದು ನನ್ನ ಭಾವನೆ ಸರ್.
ಓಕೆ, ಅದಾದ್ಮೇಲೆ ಸರ್, ಈಗ ಪ್ರಮೋದ್ ಶೆಟ್ಟಿ ಅವರ ವಿಲನ್ ಅಂತ ಹೇಳಿದ್ರಿ, ಆ, ಏನು ವಿಶೇಷತೆ ಅಂತ ಹೇಳ್ಬೋದು? ಏನು ಯಾವ ತರ ಕ್ಯಾರೆಕ್ಟರ್ ಇದೆ ಅವ್ರದ್ದು? ಪೊಲೀಸ್ ಕ್ಯಾರೆಕ್ಟರ್ ಆ ತರ ಏನ್ ಯಾವ ತರ ಕ್ಯಾರೆಕ್ಟರ್ ಇದೆ ಅಂತ ಹೇಳಿ ತಿಳ್ಕೊಬೋದಾ?
ಇಲ್ಲ, ಕ್ಯಾರೆಕ್ಟರೈಸೇಷನ್ ಬಗ್ಗೆ ಜಾಸ್ತಿ ರಿವೀಲ್ ಮಾಡೋಕ್ಕಾಗಲ್ಲ. ವಿಲನ್ ಅಂದ್ರೆ ಪಕ್ಕಾ ವಿಲನ್ ಆಗಿನೇ ಅವ್ರು ಮಾಡಿದ್ದಾರೆ.
ಓಕೆ
ನಾನು ಹೇಳ್ದಂಗೆ ಇದು ಥ್ರಿಲ್ಲರ್ ಮತ್ತು ಆಕ್ಷನ್ ಸಿನಿಮಾ.
ಓಕೆ
ಸೊ ಅದಕ್ಕೆ ತಕ್ಕಂಗೆ ಅವರು ಅವ್ರ ರೋಲ್ ಕೂಡ ಅದೇ ತರ ಡೆವಲಪ್ ಆಗಿದೆ ಇದ್ರಲ್ಲಿ.
ನಿಮ್ಮ ನಿಮ್ ಕ್ಯಾರೆಕ್ಟರ್ ಯಾವ ತರ ಬರುತ್ತೆ?
ಓಕೆ, ನನ್ನ ಕ್ಯಾರೆಕ್ಟರ್ ಹೆಸರು ಬಂದ್ಬಿಟ್ಟು ರೋಹಿತ್ ಅಂತಾನೆ. ಅದಾದ್ರು ಮಲ್ಟಿ ಶೇಡ್ ಪ್ಲೇ ಪ್ಲೇ ಆಗುತ್ತೆ.
Okay
so ಒಂದೇನಂತಂದ್ರೆ ನಾವು ಸಿನಿಮಾದ ಎಂಡ್ವರೆಗೂ ನನ್ನ ಕ್ಯಾರೆಕ್ಟರ್ ಬಗ್ಗೆ ಜಾಸ್ತಿ ರಿವೀಲ್ ಆಗೋದಿಲ್ಲ. ಸೊ ಅದೊಂದು ಟ್ವಿಸ್ಟ್ ಇದೆ ಅದರಲ್ಲಿ, multiple twist ಇಂದ ಹೋಗುತ್ತೆ.
okay
ನಾನು ಹೇಳ್ದಂಗೆ ಫಾಸ್ಟ್ ಪೇಸ್ ಸಿನಿಮಾ.
okay
ಮತ್ತು ಇನ್ನೊಂದು ವಿಶೇಷತೆ ಏನಂದ್ರೆ ನಾವು ಇದರಲ್ಲಿ ಡಬಲ್ ಕ್ಲೈಮ್ಯಾಕ್ಸ್ ಅನ್ನೋ ಒಂದು ಕಾನ್ಸೆಪ್ಟ್ ಯೂಸ್ ಮಾಡಿದೀವಿ. ಒಳ್ಳೆ ಮಜಾ ಕೊಡುತ್ತೆ ಆಡಿಯನ್ಸ್ಗೆ ಅದು.
ಸಸ್ಪೆನ್ಸ್ ಥ್ರಿಲ್ಲರ್ ಅಂತ ಹೇಳ್ಬೋದು.
ಹೌದು ಹೌದು ಹೌದು.
ಕ್ರೈಮ್ ಏನಾದ್ರು ಬರುತ್ತಾ ಆ ತರ ಏನಾದ್ರು ಜಾನರ್?
ಎಸ್, ಡೆಫಿನೆಟ್ಲಿ ಒಂದು ಥ್ರಿಲ್ಲರ್ ಅಂತ ಬಂದಾಗ ಕ್ರೈಮ್ ಇದ್ದೇ ಇರ್ಲೇಬೇಕು. ಕ್ರೈಮ್ ಇದೆ ಅಂದಾಗ ಸಸ್ಪೆನ್ಸ್ ಇರ್ಲೇಬೇಕು. ಇದರಲ್ಲಿ ನಾವು ಬರೀ ಸಸ್ಪೆನ್ಸ್ ಮತ್ತೆ ಥ್ರಿಲ್ಲರ್ಗೆ ಸೀಮಿತಗೊಳಿಸದೆ ಒಂದು ಒಳ್ಳೆ ಆಕ್ಷನ್ ಅನ್ನು ಕೂಡ ನಾವು ಇದರಲ್ಲಿ ಹೆಣೆದಿದ್ದೀವಿ.
ಉತ್ತರ ಕರ್ನಾಟಕ ಅಂದ ತಕ್ಷಣ ಈಗ ಹೊಸ ಹೊಸಬ್ರು ಬರ್ತಾ ಇದ್ದಾರೆ, ಆ, ನೀವು ಕೂಡ ಬರ್ತಾ ಇದ್ದೀರಿ. ಹೇಗೆ ಅನಿಸ್ತಾ ಇದೆ ರೆಸ್ಪಾನ್ಸ್ ಎಲ್ಲ ಈ ತರ ಈ ನಾರ್ತ್ ಕರ್ನಾಟಕ ಸೈಡ್ ಎಲ್ಲ?
ಆ ಓವರ್ ಆಲ್ ಆಗಿ ಚೆನ್ನಾಗಿದೆ ರೆಸ್ಪಾನ್ಸ್. ಬರೀ ಉತ್ತರ ಕರ್ನಾಟಕದಲ್ಲಿ ಅಂತೂ ಒಂದು ಒಳ್ಳೆಯ ರೆಸ್ಪಾನ್ಸ್ ಸಿಗ್ತಾ ಇದೆ. ನಮ್ಮ ಪೋಸ್ಟ್ಗಳಲ್ಲಿ ನೋಡ್ಬೋದಾಗ್ಲೇ ಬಹಳ ಪ್ರೀತಿ ಸಿಗ್ತಾ ಇದೆ ನಾವು ಎಲ್ಲಿ ಎಲ್ಲೆಲ್ಲಿ ಹೋಗ್ತೀವಿ ಅಲ್ಲಿ. ಹಾಗೆ ಕೂಡ ನಮ್ಮ ಏನಂತಾರೆ ನಮ್ಮ ಬೆಂಗಳೂರು ಆ, ಚಾಮುಂಡೇಶ್ವರಿ ದೇವಿ ಏನಂತೀವಿ ನಾವು. ಸೊ ಬೆಂಗಳೂರು ಮಹಾತಾಯಿ ಕೂಡ ನಮ್ಮ ಜೊತೆಲಿದೆ, ಜೊತೆಲಿದ್ದಾರೆ. ಮತ್ತು ಅಲ್ಲಿ ಕೂಡ ಒಂದು ಒಳ್ಳೆಯ ಒಂದು ರೆಸ್ಪಾನ್ಸ್ ನಮಗೆ ಬರ್ತಾ ಇದೆ.
ನಿಮ್ಮ ಸಿನಿಮಾದಲ್ಲಿ ಯಾವ ತರ ಆಕ್ಟರ್ಸ್ ಇದ್ದಾರೆ? ಈಗ ತಾರಾ ಬಳಗ ಇದೆ ನಿಮ್ಮ ಸಿನಿಮಾದಲ್ಲಿ.
ಆ ಒಂದು ಒಳ್ಳೆಯ ತಾರಾ ಬಳಗ ನಮ್ಮ ಸಿನಿಮಾದಲ್ಲಿರೋದು. ಪ್ರಮೋದ್ ಶೆಟ್ಟಿ ಅವರು ವಿಲನ್ ಆಗಿ ಆಕ್ಟ್ ಮಾಡಿದ್ದಾರೆ. ಮತ್ತು ಅರ್ಚನಾ ಕೊಟ್ಟಿಗೆ, ಹಾಸ್ಟೆಲ್ ಹುಡುಗರು ಮೂವಿ ನೋಡಿರ್ಬೋದು, ಅವರು ಇದರಲ್ಲಿ ಕೂಡ ಒಂದು one of the lead actress.
ಓಕೆ
ಮತ್ತು ರೂಪಾ ರಾಯಪ್ಪ ಅಂತ ಕೆ ಜಿ ಎಫ್ ಆಕ್ಟ್ರೆಸ್ ಅವರು, ಅವರು ಕೂಡ ಆಕ್ಟ್ ಮಾಡಿದ್ದಾರೆ.
ಓಕೆ
ಮತ್ತು ರಚನಾ ದಶರಥ್ ಅಂತ ಹೇಳಿ ಅವರು ಕೂಡ ಆಕ್ಟ್ ಮಾಡಿದ್ದಾರೆ. ಮತ್ತೆ ಇನ್ನೊಬ್ರು ನಿವೀಕ್ಷಾ ನಾಯ್ಡು ಅಂತಂದೇಳಿ ಅವರು ಕೂಡ ಆಕ್ಟ್.
ಸೊ ಒಟ್ನಲ್ಲಿ ಲಾಸ್ಟ್ನೇ ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಆಡಿಯನ್ಸ್ಗೆ?
ನಿಮ್ಮ ಸಿನಿಮಾ ಬಗ್ಗೆ ಕೊನೆಯದಾಗಿ.
ಈಗ ಸಿನಿಮಾಗೆ ನಿಮ್ಮ ಉತ್ತರ ಕರ್ನಾಟಕದ ಮಗ ಬರ್ತಿದ್ದಾನೆ. ಒಂದು ಒಳ್ಳೆಯ ಒಂದು ಹಾರ್ಡ್ ವರ್ಕ್ ಇಂದ, ಒಂದು ಆರು ಏಳು ವರ್ಷದ ಒಂದು ಆ, ಪ್ರಯತ್ನ ಮತ್ತು ಕಲಿಕೆಯಿಂದ ಬರ್ತಾ ಇರೋದು, ಫುಲ್ ರೆಡಿಯಾಗಿ ಬರ್ತಾ ಇರೋದು. ಸೊ ಹಂಗಾಗಿ ಒಂದು ನಿಮ್ಮ ಒಂದು ಆಶೀರ್ವಾದ ಇರಲಿ. ಯಾಕಂದ್ರೆ ನಮ್ಮ ಜನ ಆ, ಒಬ್ಬ ಒಳ್ಳೆಯ ಆರ್ಟಿಸ್ಟ್ನ, ಒಬ್ಬ ಒಳ್ಳೆಯ ಕವ ಕಲಾವಿದನ ಯಾವಾಗಲೂ ಕೈ ಬಿಟ್ಟಿಲ್ಲ, ಒಂದು ಒಳ್ಳೆಯ ಸಿನಿಮಾನ ಕೈ ಬಿಟ್ಟಿಲ್ಲ. ಸೊ ನನಗೆ ಆ, ಉತ್ತರ ಕರ್ನಾಟಕ ಜನತೆನೇ ಈಗ ಆ, ಏನಂತಂದ್ರೆ ಒಂದು ದೊಡ್ಡ ಸ್ಟ್ರೆಂತ್ ಅಂತ ಹೇಳ್ಬೋದು.
ಓಕೆ
ಆ, ಯಾಕಂದ್ರೆ ಇನ್ನು ಬೆಂಗಳೂರು ಸೈಡ್ ಇನ್ನೂ ಮುಖ ಪರಿಚಯ ಆಗ್ಬೇಕಿದೆ. ಹಂಗಾಗಿ ಆ, ನಮ್ಮ ಜನತೆ ನನ್ನ ಸಪೋರ್ಟಿಗೆ ನಿಲ್ತಾರೆ, ನನ್ನ ಸಿನಿಮಾ ಸಪೋರ್ಟ್ ನಿಲ್ತಾರೆ ಮತ್ತು ಒಂದು ಒಳ್ಳೆಯ ಒಂದು ಔಟ್ಕಮ್ನ ನಾವು ನೋಡ್ತೀವಿ ಇಪ್ಪತ್ತಾರನೇ ತಾರೀಕು ಜುಲೈ ಅಂದು ಅಂತ ನನ್ನ ಭಾವನೆ ಸರ್.
ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಆ, ನಾಯಕ ನಟರು ರೋಹಿತ್ ಅವ್ರು ಏನ್ ಮಾತಾಡಿದ್ರು, ಏನ್ ಹೇಳಿದ್ರು ಅಂತ. ಕೂಡ ನಿಮ್ಮ ಫ್ಯಾಮಿಲಿ ಸಮೇತವಾಗಿ ಸಿನಿಮಾ ಬಂದು ನೋಡಿ, ಕನ್ನಡ ಸಿನಿಮಾನ ಸಪೋರ್ಟ್ ಮಾಡ್ರಿ. ಯಾಕಂದ್ರೆ ಕನ್ನಡ ಬೆಳಿಬೇಕು, ಆ ಒಂದು ಕಾರಣದಿಂದ ಸಿನಿಮಾ ಕೂಡ ಬೆಳಿಬೇಕು. ಈ ಸಿನಿಮಾ ಬೆಳೆದ್ರೆ ಆರ್ಟಿಸ್ಟ್ಗಳಿಗೆ, ಈ ತಂತ್ರಜ್ಞರಿಗೆ ಒಂಥರ ಒಂದು ಲೈಫ್ ಕೊಟ್ಟಾಗುತ್ತೆ. ಆ ಒಂದು ಕಾರಣದಿಂದ ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆಗೆ ನಮ್ಮ ಸಪೋರ್ಟ್ ಇರ್ಲಿ ಅಂತ ಆಶಿಸ್ತೀನಿ. ಧನ್ಯವಾದ.